ಎಲ್ಲರಿಗೂ ನಮಸ್ಕಾರ. Kriday Kannada Vlogs YouTube ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಕೇಳಲಿರುವುದು ಧನುರ್ಮಾಸದ ಮಹತ್ವವನ್ನು ವಿವರಿಸುವ ಒಂದು ಪುಣ್ಯಕಥೆಯನ್ನ. ಇದು ಕೇವಲ ಕತೆ ಮಾತ್ರವಲ್ಲದೆ ಭಕ್ತಿಯ, ಸಮರ್ಪಣೆಯ ಮತ್ತು ನಿತ್ಯ ಶ್ರದ್ಧೆಯ ತತ್ವವನ್ನು ಸಾರುವ ಪಾವನ ಸಂದೇಶ ಅಂತಲೇ ಹೇಳ್ಬಹುದು. ಕತೆ ಹೀಗೆ ಆರಂಭ ಆಗತ್ತೆ. ಒಂದಾನೊಂದು ಕಾಲದಲ್ಲಿ ಕಾವೇರಿ ತೀರದ ಒಂದು ಸಣ್ಣ ಅಗ್ರಹಾರದಲ್ಲಿ ವೇದಶಾಸ್ತ್ರ ಪಾರಂಗತರಾದಂತಹ ಬ್ರಾಹ್ಮಣ ದಂಪತಿ ವಾಸಿಸ್ತಾ ಇರ್ತಾರೆ. ಅವರ ಹೆಸರು ವಸುದೇವ ಮತ್ತು ಸುಭದ್ರ ಅಂತ. ಮಕ್ಕಳಿಲ್ದಿದ್ರೂ ಸಹ ಇಬ್ಬರ ನಂಬಿಕೆ ಒಂದೇ, ಇಡೀ ಪ್ರಪಂಚವೇ ಶ್ರೀಹರಿಯ ರೂಪ ಅಂತ. ವರ್ಷವೆಲ್ಲ ಪೂಜೆ ಪುನಸ್ಕಾರ ಅಂತ ಮಾಡ್ತಾ ಇರ್ತಾರೆ, ವೇದ ಪಠಣಗಳನ್ನು ಮಾಡ್ತಾ ಇರ್ತಾರೆ, ದಾನ ಧರ್ಮಗಳಲ್ಲಿ ತೊಡಗಿಸ್ಕೊಳ್ತಾ ಇರ್ತಾರೆ. ಧನುರ್ಮಾಸ ಬಂದಾಗ ಮಾತ್ರ ವಿಶೇಷವಾದ ಒಂದು ಪರಂಪರೆಯನ್ನ ಅನುಸರಿಸ್ತಾ ಬಂದಿರ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನೀರಿನಲ್ಲಿ ತೇಲುವ ಹೂವಿನಂತೆ ಮನಃಶುದ್ಧಿಯಿಂದ ಶ್ರೀಹರಿಗೆ ಶ್ರೀ ವೈಷ್ಣವ ದೀಪಾರಾಧನೆ, ತುಂಬಿದ ಬಾಳೆ ಎಲೆಯ ನೈವೇದ್ಯ ಮತ್ತು ತಿರುಪಾವೈ ಪಾರಾಯಣ ಮಾಡುವುದು ಅವರ ನಿಯಮವಾಗಿರುತ್ತೆ. ಒಂದು ವರ್ಷ ಧನುರ್ಮಾಸದ ಮೊದಲೇ ದಂಪತಿಗಳು ಒಂದು ಸಂಕಟಕ್ಕೆ ಸಿಲುಕ್ತಾರೆ. ಗಟ್ಟಿಯಾದ ಮಳೆ, ಬೆಳೆ ನಾಶ, ಸಂಪದ ತಪ್ಪಿ ಹೋಗಿ ಮನೆಯಲ್ಲೇ ಅನ್ನವಿಲ್ಲದ ಸ್ಥಿತಿ ಬರುತ್ತೆ. ಆದರೂ ಕೂಡ ತಮ್ಮ ನಿತ್ಯದ ಧನುರ್ಮಾಸ ಪೂಜೆಯನ್ನು ಅವರು ಬಿಡೋದಿಲ್ಲ. ಇಂದು ನಮ್ಮ ಕೈಲಿ ಏನೂ ಇಲ್ಲದೆ ಇರಬಹುದು, ಆದರೆ ನಾವಿರುವ ಪ್ರೀತಿ ಭಕ್ತಿ ಇರೋದೇ ಸಾಕು ಅಂತ ಸುಭದ್ರಾ ದಂಪತಿಗಳು ಹೃದಯದಿಂದ ಅನ್ನ ಸಂಸ್ಕಾರವನ್ನ ಮಾಡ್ತಾರೆ. ಬಾಳೆ ಎಲೆಯ ಮೇಲೆ ಅವರು ಇಟ್ಟ ನೈವೇದ್ಯ ಬಹಳ ಸಾಮಾನ್ಯವಾಗಿರುತ್ತೆ. ಕೇವಲ ಸ್ವಲ್ಪ ಹಿಟ್ಟಿನ ಅಪ್ಪೆ ಮತ್ತು ನೀರಿನಲ್ಲಿ ಬೇಯಿಸಿದಂತಹ ಅಕ್ಕಿ. ಅದನ್ನೇ ಪ್ರಭು, ಇದು ನಿಮಗಾಗಿ ಮಾಡಿದ್ದು, ನಮ್ಮ ಹೃದಯದಿಂದಲೇ ಅಂತ ಪತಿ ಪತ್ನಿ ಕಣ್ಣೀರು ಹಾಕಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಆ ರಾತ್ರಿ ದಂಪತಿಗಳು ನಿದ್ರೆಗಿಳಿದಾಗ ಹೊರಗೆ ಅರೆ ರಾತ್ರಿ ಹೊತ್ತಿಗೆ ಯಾರೋ ಬಾಗಿಲು ತಟ್ಟಂತಾಗತ್ತೆ. ಬಾಗಿಲನ್ನ ತೆರೆದು ನೋಡ್ತಾರೆ, ಒಬ್ಬ ಯತಿ, ತೇಜಸ್ಸಿನ ಮುಖ, ಮಂಗಳಕರ ನಗುವನ್ನ ಬೀರ್ತಾ ಇರ್ತಾರೆ. ಯತಿ ಹೀಗೆ ಹೇಳ್ತಾರೆ, ಓ ವಸುದೇವ, ಸುಭದ್ರೆ, ನಿಮ್ಮ ಭಕ್ತಿಗೆ ಸಂತುಷ್ಟನಾದ ಶ್ರೀಹರಿಯ ಸಂದೇಶವನ್ನ ನಾನು ತಂದಿದ್ದೇನೆ. ನೀವಿಟ್ಟ ನೈವೇದ್ಯವನ್ನ ಪ್ರಭುವೇ ನೆಚ್ಚಿಕೊಂಡಿದ್ದಾನೆ. ಅವರು ಒಂದು ಚಿಕ್ಕ ಚಿನ್ನದ ಪುಟ್ಟಿಯನ್ನ ನೀಡ್ತಾರೆ. ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಅನ್ನದ ಕೊರತೆ ಎಂದಿಗೂ ಕೂಡ ಇರುವುದಿಲ್ಲ. ಒಮ್ಮೆಲೆ ಆ ಯತಿ ಕಾಣೆಯಾಗ್ಬಿಡ್ತಾನೆ. ದಂಪತಿಗಳು ನಡುಗಿದ ಕೈಯಿಂದ ಪುಟ್ಟಿಯನ್ನ ತೆಗೆಯುತ್ತಾ ಅಚ್ಚರಿಗೆ ಒಳಗಾಗ್ತಾರೆ. ಚಿನ್ನದ ನಾಣ್ಯಗಳು ಹೊಳಿತಾ ಇರ್ತವೆ. ಅವರ ಕಣ್ಣು ತುಂಬ ಹೋಗತ್ತೆ. ಶ್ರೀಹರಿಯೇ ಬಂದಿರಬೇಕು, ಅದು ಮತ್ತಾರಿರಬಹುದು?
ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಥೆಯ ತಾತ್ಪರ್ಯ ಇಷ್ಟೆ. ಧನುರ್ಮಾಸದ ಪ್ರಾತಃ ಕಾಲದ ಪೂಜೆ, ತಿರುಪಾವೈ ಪಾರಾಯಣ ಮತ್ತು ಹೃದಯದಲ್ಲಿ ಭಕ್ತಿಯ ಒಳನೋಟ, ಇವು ಯಾವುದಾದ್ರೂ ಒಂದು ವಸ್ತುವಿನ ದಾನಕ್ಕಿಂತಲೂ ಕೂಡ ಹೆಚ್ಚು ಪುಣ್ಯಪ್ರದ ಅಂತ. ಭಗವಂತನು ಯಾವತ್ತೂ ಕೂಡ ಬಯಸೋದು ವೈಭವದ ನೈವೇದ್ಯವಲ್ಲ, ಹೃದಯದ ಭಕ್ತಿ. ಅದರಲ್ಲಿ ಇದ್ದು ಶುದ್ಧ ಮನಸ್ಸಿನ ಪೂಜವೇ ಧನುರ್ಮಾಸದ ಮೌಲ್ಯ. ಧನುರ್ಮಾಸ ಬರುತ್ತದೆ ಅಂತ ಅಂದರೆ ಇದು ಕೇವಲ ತಿಂಗಳ ಆಚರಣೆ ಅಲ್ಲ. ಪ್ರಭಾತ ಪೂಜೆ, ಶ್ರದ್ಧೆ, ಶರಣಾಗತಿ ಮತ್ತು ಶ್ರೀಹರಿಯ ಸನ್ನಿಧಿಯಲ್ಲಿ ಮನಸ್ಸಿನ ಅರಿವು. ಈ ಪುಣ್ಯಕಥೆ ನಮಗೆ ಹೇಳೋದೇನೆಂದರೆ, ಭಕ್ತಿಯಲ್ಲಿ ಶ್ರದ್ಧೆ ಇದ್ದರೆ ಭಗವಂತನ ಕೃಪೆಗೆ ಯಾವತ್ತೂ ಕೂಡ ಕೊರತೆ ಇರುವುದಿಲ್ಲ ಅಂತ. ಹರೇ ಕೃಷ್ಣ.